ಹಾಯ್ ಎಲ್ಲರಿಗೂ ನಮಸ್ಕಾರ. ನಮ್ಮ Neralu ಚಾನಲಿಗೆ ಸ್ವಾಗತ. ಇವತ್ತು ನಾವು ಬಾಣಂತಿ ಮದ್ದು ಹೇಗೆ ಮಾಡೋದು ಅಂತ ನೋಡೋಣ. ಈ ಮದ್ದನ್ನು ಹೆರಿಗೆಯಾದ 20 ದಿನಗಳ ನಂತರ ಬಾಣಂತಿಗೆ ಕೊಡುವುದು. ಬೇಕಾಗುವ ಸಾಮಗ್ರಿಗಳು: ಒಂದು ತೆಂಗಿನಕಾಯಿಯನ್ನು ತುರಿದಿಟ್ಟುಕೊಳ್ಳಿ, ಸ್ವಲ್ಪ ದ್ರಾಕ್ಷಿ, ಸ್ವಲ್ಪ ಬೀಜ, ಸ್ವಲ್ಪ ಬಾದಾಮಿ, 2 ಗಡ್ಡೆ ಬೆಳ್ಳುಳ್ಳಿ, 1 ಕೆಜಿ ಬೆಲ್ಲ, 6 ಈರುಳ್ಳಿಯನ್ನು ಉದ್ದಕ್ಕೆ ಹೆಚ್ಚಿಕೊಳ್ಳಿ, ಅರ್ಧ ಲೀಟರ್ ತೆಂಗಿನ ಎಣ್ಣೆ, 100 ಗ್ರಾಂ ತುಪ್ಪ, 1/4 ಕೆಜಿ ಅವಲಕ್ಕಿ, ಮೆಂತೆ 4 ಸ್ಪೂನ್, ಕೊತ್ತಂಬರಿ 4 ಸ್ಪೂನ್, ಸಾಸಿವೆ 2 ಸ್ಪೂನ್, 3 ಸ್ಪೂನ್ ಕರಿಮೆಣಸು, ಜೀರಿಗೆ 4 ಸ್ಪೂನ್, ಓಮ 4 ಸ್ಪೂನ್, ಗಸಗಸೆ 3 ಸ್ಪೂನ್. ಮೊದಲಿಗೆ ಕೊತ್ತಂಬರಿ, ಮೆಂತೆ, ಸಾಸಿವೆ, ಓಮ, ಕರಿಮೆಣಸು, ಜೀರಿಗೆಯನ್ನು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ ಇಡಬೇಕು. ನಂತರ ಅದನ್ನು ಒಂದು ಮಿಕ್ಸಿ ಜಾರಿಗೆ ಸೇರಿಸಿ ನುಣ್ಣಗೆ ಪುಡಿ ಮಾಡಿ. ಹುಡಿಯು ಈ ರೀತಿ ನುಣ್ಣಗಾದ ನಂತರ ತೆಗೆದು ಬದಿಗಿಡಿ. ಈಗ ಸ್ಟವ್ ಹಚ್ಚಿ ಒಂದು ಬಾಣಲೆ ಇಟ್ಟು, ಬಾಣಲೆ ಬಿಸಿಯಾದ ನಂತರ ಅರ್ಧ ಲೀಟರ್ ತೆಂಗಿನ ಎಣ್ಣೆಯನ್ನು ಹಾಕಿ. ಎಣ್ಣೆ ಕಾದ ನಂತರ ಸಿಪ್ಪೆ ತೆಗೆದ ಬೆಳ್ಳುಳ್ಳಿಯನ್ನು ಹಾಕಿ ಹುರಿಯಿರಿ. ಬೆಳ್ಳುಳ್ಳಿಯು ಈ ರೀತಿ ಕೆಂಪಗಾದ ನಂತರ ಅದನ್ನು ತೆಗೆದು ಬದಿಗಿಡಿ. ಈಗ ಅದೇ ಬಾಣಲೆಗೆ ಅವಲಕ್ಕಿಯನ್ನು ಹಾಕಿ ಹುರಿಯಿರಿ. ಅವಲಕ್ಕಿಯ ಬಣ್ಣ ಬದಲಾಗುವವರೆಗೆ ಹುರಿಯಿರಿ. ಅವಲಕ್ಕಿ ಈ ರೀತಿ ಕೆಂಪಗಾದ ನಂತರ ಅದನ್ನು ತೆಗೆದು ಬದಿಗಿಡಿ. ನಂತರ ಅದೇ ಬಾಣಲೆಯಲ್ಲಿ ತುರಿದ ತೆಂಗಿನಕಾಯಿಯನ್ನು ಹಾಕಿ ಹುರಿಯಿರಿ. ತೆಂಗಿನಕಾಯಿಯನ್ನು ಹುರಿಯುವಾಗ ಗ್ಯಾಸನ್ನು ಮೀಡಿಯಂ ಫ್ಲೇಮಿನಲ್ಲಿಡಿ. ತೆಂಗಿನ ತುರಿ ಈ ರೀತಿ ಕೆಂಪಗಾದ ನಂತರ ತೆಗೆಯಿರಿ. ನಂತರ ಅದೇ ಬಾಣಲೆಯಲ್ಲಿ ಈರುಳ್ಳಿಯನ್ನು ಹಾಕಿ ಹುರಿಯಿರಿ. ಈರುಳ್ಳಿ ಬಾಡುವವರೆಗೆ ಚೆನ್ನಾಗಿ ಹುರಿಯಿರಿ. ಈರುಳ್ಳಿಯನ್ನು ನಿಧಾನವಾಗಿ ಹುರಿಯಬೇಕು. ಈರುಳ್ಳಿಯನ್ನು ಹುರಿಯುವಾಗ ಗ್ಯಾಸನ್ನು ಮೀಡಿಯಂ ಫ್ಲೇಮ್ನಲ್ಲಿ ಇಡಿ. ಈರುಳ್ಳಿ ಬೇಗನೆ ಕಪ್ಪಗಾಗುತ್ತದೆ. 10 ನಿಮಿಷದ ನಂತರ ಈರುಳ್ಳಿ ಈ ರೀತಿಯಾಗಿ ಕೆಂಪಗಾಗಿರುತ್ತದೆ. ನಂತರ ಇದನ್ನು ತೆಗೆದು ಬದಿಗಿಡಿ. ಬಾಣಲೆಯಲ್ಲಿ ಉಳಿದ ಎಣ್ಣೆಯನ್ನು ತೆಗೆದಿಡಿ. ನಂತರ ಅದೇ ಬಾಣಲೆಗೆ ತುಪ್ಪವನ್ನು ಹಾಕಿ. ತುಪ್ಪ ಕಾದ ನಂತರ ಬೀಜವನ್ನು ಹಾಕಿ ಹುರಿಯಿರಿ. ಬೀಜ ಕೆಂಪಗಾದ ನಂತರ ಬಾದಾಮಿಯನ್ನು ಹಾಕಿ ಹುರಿಯಿರಿ. ನಂತರ ಅದೇ ಬಾಣಲೆಯಲ್ಲಿ ದ್ರಾಕ್ಷಿಯನ್ನು ಹಾಕಿ ಚೆನ್ನಾಗಿ ಹುರಿಯಿರಿ. ಬೀಜ, ದ್ರಾಕ್ಷಿ, ಗೋಡಂಬಿ ಚೆನ್ನಾಗಿ ಹುರಿದ ನಂತರ ಅದನ್ನು ತೆಗೆದು ಇಡಿ. ಈಗ ಅದೇ ಬಾಣಲೆಯಲ್ಲಿ ಪುಡಿ ಮಾಡಿದ ಎಲ್ಲ ಬೆಲ್ಲವನ್ನು ಸೇರಿಸಿ. ಬೆಲ್ಲವನ್ನು ಕರಗಲು ಇಡಿ. ಬೆಲ್ಲವನ್ನು ಸೌಟಿನ ಸಹಾಯದಿಂದ ಚೆನ್ನಾಗಿ ತಿರುಗಿಸಿ. ಬೆಲ್ಲ ಚೆನ್ನಾಗಿ ಕುದಿಯುತ್ತಿದೆ. ಬೆಲ್ಲವನ್ನು ಒಂದೆಳೆ ಪಾಕ ಬರುವಷ್ಟೊತ್ತಿಗೆ ಕುದಿಸಬೇಕು. ಇಷ್ಟು ಕುದಿದ್ರೆ ಸಾಕು. ಇನ್ನು ನಾವು ಪುಡಿ ಮಾಡಿರುವಂತಹ ಸಾಮಗ್ರಿಯ ಮಿಶ್ರಣವನ್ನು ಸೇರಿಸೋಣ. ನಂತರ ಚೆನ್ನಾಗಿ ಮಿಶ್ರಣವನ್ನು ಮಾಡೋಣ. ಬಾಣಂತಿಯ ಮದ್ದು ಚೆನ್ನಾಗಿ ರುಚಿಯಾಗಿ ಬರಬೇಕಾದರೆ ಸಾಮಗ್ರಿ ಹುಡಿಯನ್ನು ಬೆಲ್ಲದೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಾಮಗ್ರಿ ಹುಡಿಯು ಬೆಲ್ಲದೊಂದಿಗೆ ಚೆನ್ನಾಗಿ ಮಿಶ್ರಣಗೊಂಡಿದೆ. ಈಗ ಇದಕ್ಕೆ ನಾವು ಮೊದಲೇ ಹುರಿದಿಟ್ಟುಕೊಂಡಿರುವಂತಹ ಬೆಳ್ಳುಳ್ಳಿಯನ್ನು ಸೇರಿಸೋಣ. ಬೆಳ್ಳುಳ್ಳಿ ಸೇರಿಸಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ. ಆನಂತರ ಹುರಿದ ತೆಂಗಿನ ತುರಿಯನ್ನು ಸೇರಿಸೋಣ. ತೆಂಗಿನ ತುರಿಯನ್ನು ಹಾಕಿದ ನಂತರ ಕೈ ಬಿಡದೆ ಚೆನ್ನಾಗಿ ಮಿಶ್ರಣ ಮಾಡಿ. ನಂತರ ಅದಕ್ಕೆ ಎಣ್ಣೆಯಲ್ಲಿ ಹುರಿದ ಅವಲಕ್ಕಿಯನ್ನು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಬೆಲ್ಲದ ಪಾಕದೊಂದಿಗೆ ಹದವಾಗಿ ಮಿಶ್ರಣಗೊಂಡಿದೆ. ಈ ಸಮಯದಲ್ಲಿ ನಾವು ಮೊದಲೇ ಹುರಿಯಲು ಉಪಯೋಗಿಸಿದ ಎಣ್ಣೆಯನ್ನು ಸೇರಿಸಿ. ಈಗ ಚೆನ್ನಾಗಿ ಮಿಶ್ರಣ ಮಾಡಿ. ಮಿಶ್ರಣವು ಈ ಹದಕ್ಕೆ ಬರುವಾಗ ಮೊದಲೇ ನಾವು ಹುರಿದಿಟ್ಟಿರುವಂತಹ ಈರುಳ್ಳಿಯನ್ನು ಸೇರಿಸಿ. ಈರುಳ್ಳಿ ಹಾಕಿದ ನಂತರ ಚೆನ್ನಾಗಿ ಮಿಶ್ರಣ ಮಾಡಿ. ಈರುಳ್ಳಿ ಪಾಕದೊಂದಿಗೆ ಮಿಶ್ರಣವಾದ ನಂತರ ಅದಕ್ಕೆ ತುಪ್ಪವನ್ನು ಸೇರಿಸಿ. ಈಗ ಕೈ ಬಿಡದೆ ಚೆನ್ನಾಗಿ ಮಿಶ್ರಣ ಮಾಡಿ. ಈಗ ಬಾಣಂತಿ ಮದ್ದಿನ ಪರಿಮಳ ಬರಲು ಆರಂಭವಾಗಿದೆ. ಈಗ ಇದಕ್ಕೆ ಹುರಿದಿಟ್ಟಿರುವಂತಹ ದ್ರಾಕ್ಷಿ ಬೀಜ ಮತ್ತು ಬಾದಾಮಿಯನ್ನು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಇನ್ನು ಎಣ್ಣೆ ಮತ್ತು ತುಪ್ಪ ಪಾಕದಿಂದ ಬೇರ್ಪಡುವವರೆಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ನಾವು ಹಾಕಿದ ಎಲ್ಲ ಎಣ್ಣೆ ಮತ್ತು ತುಪ್ಪ ಸಪರೇಟ್ ಆಗಿದೆ. ಈ ಸಮಯದಲ್ಲಿ ಗ್ಯಾಸ್ ಆಫ್ ಮಾಡಿ. ಈಗ ಮೊದಲೇ ನಾವು ತೆಗೆದಿಟ್ಟುಕೊಂಡಿರುವ ಗಸಗಸೆಯನ್ನು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಗಸಗಸೆಯನ್ನು ಹುರಿಯಲಿಲ್ಲ. ಇದನ್ನು ಬಾಣಂತಿಗೆ ಬೆಳಿಗ್ಗೆ ಮತ್ತು ರಾತ್ರಿ ನೀಡಬಹುದು. ಪಾಕ ತಣ್ಣಗಾದ ನಂತರ ಗಾಳಿಯಾಡದ ಡಬ್ಬದಲ್ಲಿ ತುಂಬಿರಿ. Thank you for watching. Like, share and subscribe ಮಾಡಿ.